ಒಂದು ಮಹಿಳಾ ಸಮಾವೇಶವನ್ನು ಆಯೋಜನೆ ಮಾಡಿರ್ತಕ್ಕಂಥ ಈ ಜ್ಞಾನ ವಿಕಾಸ ಯೋಜನೆಯ ರೂವಾರಿಗಳು ಆದಂತ ಶ್ರೀಮತಿ ಮಾತೃಶ್ರೀ ಹೇಮಾವತಿ ಅಮ್ಮನವರನ್ನ ನೆನೆಸ್ಕೊಳ್ತಾ, ಪರಮಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಮತ್ತು ಮಾತೃಶ್ರೀ ಅಮ್ಮನವರು ಹಾಗೂ ಅವರ ಸುಪುತ್ರಿಯರು ಆದಂತ ಶ್ರದ್ಧಾ ಅಮಿತ್ರವರು ಈ ಧರ್ಮಸ್ಥಳ ಗ್ರಾಮೋದ್ಯೋಗ ಸಂಘದ ವತಿಯಿಂದ ಹಲವಾರು ವಿಶಿಷ್ಟ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ, ಹಿಂದೆ ಮಹಾತ್ಮ ಗಾಂಧಿಯವರು ಕನಸ್ಕೊಂಡ್ರು, ಗ್ರಾಮಗಳ ಉದ್ಧಾರ ಆಗ್ಬೇಕು, ಈ ದೇಶದ ರೈತರು ಸಬಲೀಕರಣ ಆಗ್ಬೇಕು, ಮಹಿಳೆಯರ ಸಬಲೀಕರಣ ಆಗ್ಬೇಕು, ಆಗ ನಮಗೆ ಸಿಕ್ಕಂತ ಸ್ವತಂತ್ರ ಅದಕ್ಕೆ ಅರ್ಥ ಬರುತ್ತೆ. ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಗ್ರಾಮಗಳ ಅಭಿವೃದ್ಧಿ ಆಗ್ಬೇಕು, ಮಹಿಳೆಯರ ಅಭಿವೃದ್ಧಿ ಆಗ್ಬೇಕು, ಮಹಿಳೆಯರಿಗೆ ಶಿಕ್ಷಣ ಸಿಗ್ಬೇಕು ಅನ್ನೋದನ್ನ ಅಂದು ಮಹಾತ್ಮ ಗಾಂಧಿಯವರು ಕಂಡರು. ಅದರ ನಂತರ ಏನಾದರೂ ಒಂದು ಈ ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಮತ್ತು ಮೈಕ್ರೋ ಫೈನಾನ್ಸ್ಗೆ ಸಂಬಂಧಪಟ್ಟಂತೆ ಒಬ್ಬ ಪಿತಾಮಹ ಅಥವಾ ಜನಕ ಅಂತ ಹೇಳ್ತಾರೆ ಅಂದ್ರೆ ಮೊಹಮ್ಮದ್ ಯೂನುಸ್ ಅಂತ ಹೇಳ್ತಾರೆ. ಆ ಮೊಹಮ್ಮದ್ ಯೂನುಸ್ ಅನ್ನೋ ವ್ಯಕ್ತಿ ಬಾಂಗ್ಲಾದೇಶದಲ್ಲಿ ಕಡು ಬಡತನ, ಆ ಕಡು ಬಡತನದಲ್ಲಿ ಇರ್ತಕ್ಕಂಥ ಜನರ ಆರ್ಥಿಕ ಸ್ಥಿತಿಯನ್ನ ಉತ್ತಮಪಡಿಸಬೇಕಾದ್ರೆ ಯಾವ ರೀತಿಯಾದ ಯೋಜನೆಯನ್ನ ಮಾಡಬೇಕು, ಈ ಮೈಕ್ರೋ ಫೈನಾನ್ಸ್ ಅನ್ನುವಂಥದ್ದನ್ನ ಸ್ಥಾಪನೆ ಮಾಡುವ ಯೋಜನೆಯನ್ನ, ಪರಿಕಲ್ಪನೆಯನ್ನ, ಕನಸನ್ನ ಕಂಡು ಸಾಕಾರ ಮಾಡ್ತಾರೆ.
ಸೈಬರ್ ಬಗ್ಗೆ ಮಾಹಿತಿ ಕೊಡಬೇಕು ಅಂದ್ರೆ ನಿಮಗೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ವಿಚಾರಗಳು ಗೊತ್ತಿದೆ. ದುಡ್ಡುಗೋಸ್ಕರನೇ ಇದು ಮಾಡ್ತಾ ಇರೋದು ಸೈಬರು. ಯಾರೋ ಒಬ್ರು ಹೇಳ್ತಾರೆ, ದುಡ್ಡು ಇವಾಗ ಹಾಕಿದ್ರೆ ಒಂದು ವಾರ ಅಥವಾ 15 ದಿನದಲ್ಲಿ ಡಬಲ್ ಮಾಡ್ತೀವಿ ಅಂತ. ಅದನ್ನ OTP ಮುಖಾಂತರ ತಗೊಳ್ತಾರೆ. ಆ OTP number ನಿಮ್ಮ ಮೊಬೈಲ್ ಇರ್ತದೆ, ನೀವೇ ಕೊಡ್ತೀರಿ ಮಾಹಿತಿನ. OTP ಇದೆ ಇದನ್ನ ಅಂತ. ಯಾರು ಕೂಡ ನಿಮ್ಮ OTPನ ಬ್ಯಾಂಕ್ ಆಗಲಿ ಎಲ್ಲ ಬೇರೆ ಸಂಘ ಸಂಸ್ಥೆಗಳಾಗ್ಲಿ ಯಾರು ಕೂಡ ಕೇಳಲ್ಲ. ದುಡ್ಡು ಡಬಲ್ ಆಗುತ್ತೆ ಅಂತ 1 ರೂಪಾಯಿನೇ ನಮ್ಗೆ ಸಿಗೋದಿಲ್ಲ ಅಂದ್ಮೇಲೆ ಇನ್ ಬೇರೆ ದುಡ್ಡು ಹೆಂಗ್ ಸಿಗುತ್ತೆ? ಅದು ನಾವು ಯೋಚನೆ ಮಾಡ್ಬೇಕಷ್ಟೇ. OTPನ ಯಾರು ಕೂಡ ಮೊಬೈಲ್ ಅಲ್ಲಿ ಮತ್ತೆ ಯಾರಿಗೂ ಕೂಡ ಶೇರ್ ಮಾಡಬಾರ್ದು. OTP ನಿಮ್ಗೆ ಆಧಾರ್ ಕಾರ್ಡ್ ಅಲ್ಲಿ ಆಗ್ಬೋದು ಅಥವಾ ಏನಾರ ಮಾಹಿತಿ ಕೇಂದ್ರ ಅಥವಾ ಎಲ್ಲಾರು ಹೋಗಿ ನೀವು ಮಾಹಿತಿ ಕೊಟ್ರೆ ನಿಮ್ ಮೊಬೈಲ್ ನಿಮ್ಮ ಹತ್ರ ಇರ್ಬೇಕು. ಅಲ್ಲಿ ಇವಾಗ ಪ್ರತಿಯೊಂದಕ್ಕೂ OTP ಕೇಳ್ತಾರೆ. ಬಟ್ ಆದ್ರೆ ಫೋನ್ ಮುಖಾಂತರ ಆಗ್ಲಿ, ಇನ್ನೊಬ್ಬರಿಗೆ ಶೇರ್ ಮಾಡೋದಾಗ್ಲಿ ಇದ್ಯಾವುದು ಮಾಡ್ಕೋಬಾರ್ದು. ಮಾಡ್ಕೊಂಡು ನಾವಿವಾಗ ನಿಮ್ಗೆ ದುಡ್ಡು ಹಾಕಿದೀವಿ, ಬೈ ಮಿಸ್ಟೇಕ್ ಆಗಿದೆ, ಫೋನಿಂದ ನಮ್ಮ ಅಕೌಂಟಿಂದ ನಿಮ್ಮ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಿದೆ ಅಂತ ಒಂದ್ ನಂಬರ್ ಅಲ್ಲಿ ಕಳಿಸ್ಬೋದು. ತಡಿ ನೋಡೋಣ ಅಂತ ಹೇಳ್ಬಿಟ್ಟು ನಾವು ಅದನ್ನ ಕಳಿಸಿದಾಗ ನಮ್ಮ ಅಕೌಂಟ್ ಅಲ್ಲಿ ಇರ್ತಕ್ಕಂಥ ದುಡ್ಡು, ನಾವ್ ಹೆಣ್ಮಕ್ಳು ಆ ತರದಲ್ಲಿ ಯಾಮಾರೋದಿಲ್ಲ, ಯಾವುದೇ ಕಾರಣಕ್ಕೂ ಯಾಮಾರಲ್ಲ, ಎಲ್ಲ ಗಂಡ್ಮಕ್ಳೇ ಮಾಡ್ಕೊಳ್ಳೋದು, ಆಯ್ತಾ? ಇದ್ರ ಬಗ್ಗೆ ನಾವು ಗಮನ ಇರ್ಬೇಕು, ನಮ್ಮ ಮನೇಲಿರೋ ಗಂಡಸ್ರಿಗೂ ಹೇಳ್ಬೇಕು. ನಾವು ನಮ್ಮನೆ ಮಕ್ಕಳು ಕೂಡ ಆಟ ಆಡ್ಕೊಂಡು ಅವೇನೇನೋ ಆಟ ಆಡ್ತಾರೆ, ಆ ಆಟ ಆಡ್ಕೊಂಡು ಅದನ್ನ ಅಮೌಂಟ್ ಶೇರ್ ಮಾಡ್ತಾರೆ. ಅದೆಲ್ಲ ಮಾಡಕ್ ಹೋಗ್ಬೇಡಿ, ಅದನ್ನ ನೀವೇ ಹೇಳಿ. ಈ ತರ ಏನಾರ ಸಮಸ್ಯೆ ಆದಾಗ ನಿಮ್ಗೆ ಕಾಲ್ ಬರ್ತಿದ್ದಂಗೆ ನೀವು ಯಾರಿಗಾರ ಫೋನ್ ಮಾಡ್ತೀರಿ ಅಂದ್ರೆ ಕಂಪ್ನಿ ಕಡೆಯಿಂದ ಅಥವಾ ಫೋನಲ್ಲೇ ಮಾಹಿತಿ ಹೇಳ್ತಾ ಇರ್ತಾರೆ, ನೀವು ಈ ತರದಲ್ಲಿ ಸಮಸ್ಯೆ ಸಿಗ್ಲಾಕೋಗ್ಬೋದು ಅಂತ ಟೈಮಲ್ಲಿ ನೀವು ಕಾಲ್ ಮಾಡಿ ಕಾಲ್ ಮಾಡಿ ಅಂದ್ಬಿಟ್ಟು ಹೇಳ್ತಾರೆ. ಆದ್ರಿಂದ ನಾವು ಯಾಮಾರಕ್ ಹೋಗ್ಬಾರ್ದು. ಇನ್ನು ಸಾಮಾಜಿಕ ಜಾಲತಾಣ ಅಂದ್ರೆ ಅದು ಇನ್ಸ್ಟಾಗ್ರಾಮ್ನ ತುಂಬಾ, ಇನ್ಸ್ಟಾಗ್ರಾಮು, ಫೇಸ್ಬುಕ್ ಇದ್ರ ಬಗ್ಗೆ ತುಂಬಾ ಮಾಹಿತಿ ಎಷ್ಟು ಕೆಟ್ಟದಾಗಿರ್ತದೆ ಅಂತಂದ್ರೆ ಬಹಳ ನಮ್ ಜೀವನ ಅಲ್ವಾ. ಆದ್ರಿಂದ ನಾವು ಅದನ್ನ ಯಾರಿಗೂ ಕೂಡ ಪರ್ಸನಲಿ ಅದನ್ನ ಒಂದು.